ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಬಿ ಕೆ ರಾಮಪ್ರವೀಣ್, ಜನತಾ ಆಯುರ್ವೇದ ಹಾಸನ. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರ ರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಮ್ಮ ಲಿವರ್ನ ಆರೋಗ್ಯದಿಂದ ಇಟ್ಕೋಬೇಕು ಅಂದರೆ ನಾವು ಯಾವ ಯಾವ ಹಣ್ಣುಗಳನ್ನ ನಾವು ಸೇವನೆ ಮಾಡಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಷಯ ತಿಳಿಯೋಕ್ಕೂ ಮೊದಲು ಲಿವರ್ ಅಂದರೆ ಏನು, ಅದು ಯಾವ ಭಾಗದಲ್ಲಿ ನಮ್ಮ ದೇಹದಲ್ಲಿ ಇರ್ತದೆ, ಅದರ ಕೆಲಸ ಏನು, ಫಂಕ್ಷನ್ಸ್ ಏನು ಅನ್ನೋದನ್ನು, ಅನಾಟಮಿಕಲ್ ಪೊಸಿಷನ್ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಅದರ ಫಂಕ್ಷನ್ಸ್ನ ಮೊದಲಿಗೆ ತಿಳ್ಕೊಳ್ಳೋಣ. ಈ ವಿಷಯವೊಂದು ನಾವು ತಿಳ್ಕೊಂಡ್ರೆ ಇದರ ಒಂದು ಮಹತ್ವ, ಈ ಒಂದು ಅಂಗದ ಮಹತ್ವ ನಮಗೆ ತಿಳಿದ್ರೆ ನಾವು ಇದರ ಬಗ್ಗೆ ಜಾಸ್ತಿ ಗಮನ ಕೊಟ್ಟು ಅದಕ್ಕೆ ಆರೋಗ್ಯವನ್ನು ಕಾಪಾಡಲು, ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡಲು ಯಾವ ಆಹಾರಗಳನ್ನ ತಿನ್ನಬೇಕು ಅನ್ನೋದು ನಮಗೆ ಗೊತ್ತಾಗ್ತದೆ. ಆದ್ದರಿಂದ ಲಿವರ್ ನಮ್ಮ ದೇಹದ ಒಂದು very important vital solid organ of the body. ಅಂದರೆ ಈ ಒಂದು ಅಬ್ಡಾಮಿನಲ್ ಕ್ಯಾವಿಟಿನಲ್ಲಿ ವೆರಿ ಲಾರ್ಜ್ ಆರ್ಗನ್ ಅಂತಂದರೆ ನಮ್ಮ solid large organ of the abdomen ಅಂತಂತಾರೆ. ನಮ್ಮ ಅಬ್ಡಾಮಿನಲ್ನಲ್ಲಿ ದೊಡ್ಡದಾದ ಒಂದು ಅಂಗ ಅಂದರೆ ಲಿವರ್. ಈ ಲಿವರ್ ನಮ್ಮ ಅಬ್ಡಾಮಿನಲ್ನಲ್ಲಿ ರೈಟ್ ಅಪ್ಪರ್ ಕ್ವಾಡ್ರೆಂಟ್ನಲ್ಲಿ ಇರ್ತದೆ. ನಮ್ಮ ಈ ಒಂದು ಅಬ್ಡಾಮಿನಲ್ನ ನಾಲ್ಕು ಒಂದು ಭಾಗ ಮಾಡಿದ್ದಾರೆ. Right upper quadrant, left upper quadrant, right lower quadrant, left lower quadrant. ಈ ನಾಲ್ಕು ಕ್ವಾಡ್ರೆಂಟ್ಸ್ಗಳಲ್ಲಿ ರೈಟ್ ಅಪ್ಪರ್ ಕ್ವಾಡ್ರೆಂಟ್ಸಲ್ಲಿ ಲಿವರ್ ಇರ್ತದೆ. ಈ ಲಿವರ್ ನಮಗೆ ಡೈಜೆಷನ್, ಮೆಟಬಾಲಿಸಮ್ನಲ್ಲಿ ತುಂಬಾ ಸಹಕಾರಿಯಾಗಿದೆ. ಹಾಗೂ ದೇಹದಲ್ಲಿ ಡಿಟಾಕ್ಸಿಫಿಕೇಷನ್, ಬಾಡಿನ ಡಿಟಾಕ್ಸಿಫೈ ಮಾಡಬೇಕಾದ್ರೆ, ವಿಷಪೂರಿತ ಅಂಶಗಳನ್ನ ಹೊರಗೆ ಹಾಕಬೇಕಾದ್ರೆ, ಟಾಕ್ಸಿನ್ಸ್ನ, ಡ್ರಗ್ಸು ಹಾಗೂ ಅಮೋನಿಯಾ, ವೇಸ್ಟ್ ಪ್ರಾಡಕ್ಟ್ಸ್ ಈ ಎಲ್ಲದನ್ನು ಹೊರ ಹಾಕಬೇಕಾದ್ರೆ ಲಿವರ್ ತನ್ನ ಕೆಲಸವನ್ನು ಚೆನ್ನಾಗಿ ಮಾಡಬೇಕು, ಲಿವರ್ ಆರೋಗ್ಯದಿಂದ ಇರಬೇಕು. ಹಾಗಾಗಿ ಈ ಲಿವರ್ ಯಾವ ಮಹತ್ವವನ್ನು ಹೊಂದಿದೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗೂ ಈ ಒಂದು ಅಬ್ಡಮನಲ್ನ ಅಂಬಲಿಕಸ್ ಅಂತಂದರೆ ಹೊಕ್ಕಳ ಜಾಗವನ್ನು ಮಧ್ಯದಲ್ಲಿ ಇಟ್ಕೊಂಡು ಅಬ್ಡಮನ್ನ ಒಂಬತ್ತು ರೀಜನ್ ಆಗಿ ಮಾಡಿದ್ದಾರೆ. ಅದು ಯಾವ್ಯಾವುದು ಅಂದರೆ right hypochondrium, epigastric region, left hypochondrium, right lumbar region, Umbilical region, left lumbar region, right iliac region, hypogastrium, left iliac region. ಈ ಒಂದು ಒಂಬತ್ತು ರೀಜನ್ಗಳಲ್ಲಿ ಸರಿ ಸುಮಾರು ಮೂರು ರೀಜನ್ಗಳಲ್ಲಿ ಅಂದರೆ ರೈಟ್ ಹೈಪೋಕಾಂಡ್ರಿಯಂ, ಎಪಿಗ್ಯಾಸ್ಟ್ರಿಯಂ ಹಾಗೂ ಲೆಫ್ಟ್ ಹೈಪೋಕಾಂಡ್ರಿಯಂ ಈ ಮೂರೂ ಭಾಗದನ್ನು ಆವರಿಸ ಆವರಿಸಿರತಕ್ಕಂತಹ ದೊಡ್ಡದಾದ ಸಾಲಿಡ್ ಲಾರ್ಜ್ ಆರ್ಗನ್ ಅಂದರೆ ಲಿವರ್. ಆದ್ದರಿಂದ ಇದರ ಮಹತ್ವ ಹೆಚ್ಚು. ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿರ್ತಕ್ಕಂಥ ಒಂದು ಅಂಗ. ಒಂದು ರೀತಿಲಿ ಹೇಳಬೇಕು ಅಂತಂದರೆ ನಮ್ಮ ಓವರಾಲ್ ಬಾಡಿ ಹೆಲ್ತ್ನ ಆರೋಗ್ಯವನ್ನು ಹತೋಟಿಲಿ ಇಡಬೇಕು ಅಂದರೆ ಲಿವರ್ ಚೆನ್ನಾಗಿರಬೇಕು. ಹಾಗಾದರೆ ಈ ಲಿವರ್ ಫಂಕ್ಷನ್ಸ್ಗಳೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊಟ್ಟ ಮೊದಲಿಗೆ ಇದರ ಒಂದು ಫಂಕ್ಷನ್ ಡಿಟಾಕ್ಸಿಫಿಕೇಷನ್. ದೇಹದಲ್ಲಿರ್ತಕ್ಕಂತಹ ವಿಷಪೂರಿತ ಅಂಶಗಳನ್ನ, ಟಾಕ್ಸಿನ್ಸ್ಗಳನ್ನ, ಡ್ರಗ್ಸು, ಅಮೋನಿಯಾ, ಈ ವೇಸ್ಟ್ ಪ್ರಾಡಕ್ಟ್ಸು ಈ ಎಲ್ಲದನ್ನು ದೇಹದಿಂದ ಹೊರ ಹಾಕಬೇಕು ಅಂದರೆ ಲಿವರ್ ಫಂಕ್ಷನ್ ಚೆನ್ನಾಗಿರಬೇಕು. ಈ ಎರಡನೆಯ ಒಂದು ಕೆಲಸ ಅಂತಂದರೆ metabolism. Carbohydrates, protein, fat metabolism ಆಗೋದು ಈ ಲಿವರ್ನಲ್ಲೇ. ಮೂರನೆಯ ಒಂದು ಫಂಕ್ಷನ್ ಅಂತಂದರೆ ರೆಗ್ಯುಲೇಟ್ ಬ್ಲಡ್ ಶುಗರ್ ಲೆವೆಲ್. ದೇಹದಲ್ಲಿರ್ತಕ್ಕಂತಹ ಶುಗರ್ ಲೆವೆಲ್ನ ರೆಗ್ಯುಲೇಟ್ ಮಾಡಲು ಇದು ಸಹಕಾರಿಯಾಗಿದೆ. ಹಾಗೂ ನಾಲ್ಕನೇದು bile synthesis, bile juice synthesis ಅಂದರೆ ನಮಗೆ ಡೈಜೆಷನ್ ಆಗಬೇಕಾದ್ರೆ ಬೈಲ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆದ ಒಂದು ಜ್ಯೂಸ್. ಈ ಬೈಲ್ ಸಿಂಥಸಿಸ್ ಆಗೋದು ಲಿವರ್ನಲ್ಲಿ. ಹಾಗೂ ಫ್ಯಾಟ್ ಅಬ್ಸಾರ್ಪ್ಷನ್, ಈ ಫ್ಯಾಟ್ ಅನ್ನೋ ಅಂಶ ಅಬ್ಸಾರ್ಪ್ಷನ್ ಆಗೋದು ಲಿವರ್ನಲ್ಲಿ. ಹಾಗೂ ನ ಐದನೆಯ ಒಂದು ಫಂಕ್ಷನ್ ಅಂತಂದರೆ ಪ್ರೋಟೀನ್ ಸಿಂಥಸಿಸ್. ಪ್ರೋಟೀನ್ ಸಿಂಥಸಿಸ್ ಅಂದರೆ ಆಲ್ಬುಮಿನ್ ಸಿಂಥಸಿಸ್ ಆಗೋದು ಲಿವರ್ನಲ್ಲಿ. ಹಾಗೂ ಕ್ಲಾಟಿಂಗ್ ಫ್ಯಾಕ್ಟರ್ ಅಂತಂದರೆ ಯಾವುದೇ ಒಂದು ನಮಗೆ ಗಾಯ ಆದ್ರೂ ರಕ್ತಸ್ರಾವ ಆದರೆ ತಕ್ಷಣ ರಕ್ತ ಹೆಪ್ಪುಗಟ್ಟುತ್ತೆ. ಈ ರಕ್ತ ಹೆಪ್ಪುಗಟ್ಟಬೇಕು ಅಂದರೆ ಕ್ಲಾಟಿಂಗ್ ಫ್ಯಾಕ್ಟರ್ ಇಂಪಾರ್ಟೆಂಟ್. ಈ ಕ್ಲಾಟಿಂಗ್ ಫ್ಯಾಕ್ಟ್ರಲ್ಲಿ ಈ ಪ್ರೋಟೀನ್ ಇಂಪಾರ್ಟೆಂಟ್ ಇರ್ತದೆ. ಈ ಪ್ರೋಟೀನ್ನ ಒಂದು ಪ್ರೊಡ್ಯೂಸ್ ಮಾಡೋದು, ಪ್ರೋಟೀನ್ನ ಉತ್ಪತ್ತಿ ಮಾಡೋದು ಈ ಲಿವರ್. ಆದ್ದರಿಂದ ಪ್ರೋಟೀನ್ ಸಿಂಥಸಿಸಲ್ಲಿ, ಕ್ಲಾಟಿಂಗ್ ಫ್ಯಾಕ್ಟರ್ ಸಿಂಥಸಿಸಲ್ಲಿ ಇದು ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಹಾಗೂ ಆರನೆಯ ಒಂದು ಫಂಕ್ಷನ್ ಅಂತಂದರೆ ಸ್ಟೋರೇಜ್. ಬಾಡಿನಲ್ಲಿ ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸ್ ಅಂತಂದರೆ vitamin A, vitamin D, vitamin E, vitamin K ಈ ನಾಲ್ಕು ವೈಟಮಿನ್ಸ್ಗಳನ್ನ ಸ್ಟೋರೇಜ್ ಮಾಡೋದು ಲಿವರ್. ಹಾಗೂ ಗ್ಲೈಕೋಜನ್ನ ಸ್ಟೋರೇಜ್ ಮಾಡೋದು ಲಿವರ್. ವೈಟಮಿನ್ ಬಿ ಟ್ವೆಲ್ ಮಿನರಲ್ಸ್ಗಳನ್ನ ಸ್ಟೋರೇಜ್ ಮಾಡೋದು ಲಿವರ್. ಹಾಗಾಗಿ ಇದರಲ್ಲಿ ತುಂಬಾ ಒಂದು ಕೆಲಸ ಇರೋದ್ರಿಂದ ಇದರ ಒಂದು ಮಹತ್ವ ಹೆಚ್ಚಿದೆ ವೀಕ್ಷಕರೇ. ನಾವು ಯಾವುದೇ ಒಂದು ಆಹಾರ ತಗೊಂಡ್ರೆ ಕಾರ್ಬೋಹೈಡ್ರೇಟ್ಸ್, ಫ್ಯಾಟ್ಸ್, ಪ್ರೋಟೀನ್ಸ್ ಯಾವುದೇ ಒಂದು ಆಹಾರ ತಗೊಂಡ್ರೆ ಮೊದಲನೆಯದಾಗಿ ಕಾರ್ಬೋಹೈಡ್ರೇಟ್ಸು ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗ್ತದೆ. ಈ ಗ್ಲೂಕೋಸ್ ಅಂದರೆ carbohydrates are the primary source of energy ಅಂತ ಹೇಳ್ತಾರೆ. ಅಂತಂದರೆ ನಮಗೆ ಶಕ್ತಿ ಬರಬೇಕು ಅಂದರೆ ಕಾರ್ಬೋಹೈಡ್ರೇಟ್ಸ್ ತಗೋಬೇಕು, ಅದು ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗುತ್ತೆ. ಗ್ಲೂಕೋಸು ಗ್ಲೈಕೋಜನ್ ಆಗಿ ಕನ್ವರ್ಟ್ ಆಗಿ ಲಿವರಲ್ಲಿ ಇರ್ತದೆ. ಈ ಎಲ್ಲ ಒಂದು ಪ್ರೋಸೆಸ್ನ ಗ್ಲೈಕೋಜೆನೆಸಿಸ್ ಅಂತ ಕರೀತಾರೆ. ನಾವು ಊಟ ಮಾಡಿದ ತಕ್ಷಣವೇ ನಾವು ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್, ವೈಟಮಿನ್ಸ್ ಇರ್ತಕ್ಕಂತಹದ್ದು, ಒಂದು ಫ್ಯಾಟ್ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತಗೊಂಡ್ರೆ ಆ ಕಾರ್ಬೋಹೈಡ್ರೇಟ್ಸು ಮೊದಲಿಗೆ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗ್ತದೆ. ಗ್ಲೂಕೋಸ್ ಆಗಿ ಕನ್ವರ್ಟ್ ಆದ ಸಮಯದಲ್ಲಿ ಪ್ಯಾಂಕ್ರಿಯಾಸ್ ಇನ್ಸುಲಿನ್ನ ರಿಲೀಸ್ ಮಾಡ್ತದೆ. ಆ ಇನ್ಸುಲಿನ್ನು ಈ ಗ್ಲೂಕೋಸ್ನ ರಕ್ತದಲ್ಲಿ ತಗೊಂಡು ಹೋಗಿ ಲಿವರ್ನಲ್ಲಿ ಗ್ಲೈಕೋ ಲಿವರ್ನಲ್ಲಿ ಈ ಒಂದು ಗ್ಲೈಕೋಜನ್ ಆಗಿ ಕನ್ವರ್ಟ್ ಆಗ್ತದೆ. ಪ್ಯಾಂಕ್ರಿಯಾಸು ಇನ್ಸುಲಿನ್ನ ಸೆಕ್ ರಿಲೀಸ್ ಮಾಡಿ ಈ ಒಂದು ಗ್ಲೂಕೋಸ್ನ ತಗೊಂಡು ಹೋಗಿ ಲಿವರ್ನಲ್ಲಿ ಗ್ಲೈಕೋಜನ್ ಆಗಿ ಕನ್ವರ್ಟ್ ಆಗಿ ಗ್ಲೈಕೋಜನ್ ಆಗಿ ಸ್ಟೋರ್ ಆಗ್ತದೆ. ಈ ಎಲ್ಲ ಒಂದು ಪ್ರೋಸೆಸ್ನ ಗ್ಲೈಕೋಜೆನಸಿಸ್ ಅಂತ ಕರೀತಾರೆ. ಇದು ನಮಗೆ ಒಂದು ಶಕ್ತಿ ನೀಡಲು, ಆರೋಗ್ಯವನ್ನು ಕಾಪಾಡಲು ಇದು ತುಂಬಾ ಸಹಾಯಕವಾಗಿದೆ. ಆದ್ದರಿಂದ ಈ ಒಂದು ಲಿವರಿನ ಮಹತ್ವ ಅಂದರೆ ಇಂಪಾರ್ಟೆನ್ಸ್ ತುಂಬಾ ಇದೆ. ಈ ಒಂದು ಲಿವರ್ನ ನಾವು ಚೆನ್ನಾಗಿ ಕಾಪಾಡ್ಕೋಬೇಕಲ್ವ? ಅದಕ್ಕೆ ಈ ಒಂದು ಲಿವರ್ನ ಕಾಪಾಡ್ಕೋಬೇಕಾದ್ರೆ ನಾವು ಯಾವ ಯಾವ ಹಣ್ಣುಗಳನ್ನ ನಾವು ತಿನ್ನಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಮೊದಲನೆಯದಾಗಿ ಬೆರ್ರೀಸ್ ಅಂತಂದರೆ ಸ್ಟ್ರಾಬೆರಿ ಇರ್ಬೋದು, ರಾಸ್ಬೆರ್ರಿ ಇರ್ಬೋದು ಹಾಗೂ ಬ್ಲೂಬೆರ್ರಿ. ಈ ಒಂದು ಹಣ್ಣುಗಳನ್ನ ತಿನ್ನೋದ್ರಿಂದ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರ್ತದೆ. ಇದೇನು ಮಾಡ್ತದೆ ಅಂತಂದರೆ ಇನ್ಫ್ಲಮೇಷನ್ನ ಕಡಿಮೆ ಮಾಡ್ತದೆ ಹಾಗೂ ಆಕ್ಸಿಡೇಟಿವ್ ಸ್ಟ್ರೆಸ್ನ ಕಡಿಮೆ ಮಾಡ್ತದೆ. ಲಿವರ್ನಲ್ಲಿ ಆಗ್ತಕ್ಕಂತಹ ಆಕ್ಸಿಡೇಟಿವ್ ಸ್ಟ್ರೆಸ್ ಒತ್ತಡವನ್ನು ಕಡಿಮೆ ಮಾಡ್ತದೆ. ಎರಡನೆಯದಾಗಿ ಸಿಟ್ರಸ್ ಫ್ರೂಟ್ಸ್ ಅಂತಂದರೆ ನಿಂಬೆಹಣ್ಣು, ಲೆಮನ್, ಆರೆಂಜ್, ಮೋಸಂಬಿ, ಹೆರಳೆಕಾಯಿ ಈ ಥರದ್ದೆಲ್ಲದು ಒಂದು ಸೇವನೆ ಮಾಡೋದ್ರಿಂದ ಇದರಲ್ಲಿ ವೈಟಮಿನ್ ಸಿ ಹೆಚ್ಚಿರ್ತದೆ, ಆಂಟಿ ಆಕ್ಸಿಡೆಂಟ್ ಇರ್ತದೆ, ಬಾಡಿನ ಡಿಟಾಕ್ಸಿಫೈ ಮಾಡಲು ಇದು ಸಹಕಾರಿಯಾಗಿದೆ. ಹಾಗೂ it enhances the functions of the liver ಅಂತ ಹೇಳಿದ್ದಾರೆ. ಅಂದರೆ ಲಿವರ್ನ ಫಂಕ್ಷನ್ಸ್ನ ಜಾಸ್ತಿ ಮಾಡೋ ಶಕ್ತಿ ಇದರಲ್ಲಿದೆ. ಮೂರನೆಯದಾಗಿ ಆ್ಯಪಲ್ ಅಂತಂದರೆ ಸೇಬು. ಸೇಬಿನಲ್ಲಿ ಪೆಕ್ಟಿನ್ ಅಂತ ಒಂದು ಅಂಶ ಇದೆ. ಈ ಅಂಶ ಇರೋದ್ರಿಂದ ಇದು ಲಿವರ್ನ ಕ್ಲೀನ್ ಮಾಡ್ತದೆ, ಲಿವರ್ನ ಕಾರ್ಯಕ್ಷಮತೆಯನ್ನು ಹೆಚ್ಚಿಸ್ತದೆ. ನಾಲ್ಕನೆಯದು ಅವಕ್ಯಾಡೋ. ಅವಕ್ಯಾಡೋದಲ್ಲಿ ಹೆಲ್ತಿ ಫ್ಯಾಟ್ಸ್ ಇರ್ತದೆ. ಈ ಹೆಲ್ತಿ ಫ್ಯಾಟ್ ಇರೋದ್ರಿಂದ ಈ ಒಂದು ಲಿವರ್ನ ಫ್ಯಾಟ್ ಸಿಂಥಸಿಸ್ ಆಗಿ ಲಿವರ್ನ ಆರೋಗ್ಯವನ್ನು ಕಾಪಾಡ್ತದೆ. ನಮ್ಮ ಓವರಾಲ್ ಬಾಡಿನ ಆರೋಗ್ಯವನ್ನು ಕಾಪಾಡಲು ಇದು ಸಹಕಾರಿಯಾಗಿದೆ. ಲಿವರ್ ಫಂಕ್ಷನ್ಸ್ನ ಜಾಸ್ತಿ ಮಾಡ್ತದೆ.
ಐದನೆಯದು ಗ್ರೇಪ್ಸ್. ಈ ಗ್ರೇಪ್ಸಲ್ಲಿ ಈ ಒಂದು ಬಿಳಿ ದ್ರಾಕ್ಷಿ ಹಾಗೂ ಪರ್ಪಲ್ ದ್ರಾಕ್ಷಿ ಅಂತಂದರೆ ವೈಟ್ ಗ್ರೇಪ್ಸ್ ಹಾಗೂ ಪರ್ಪಲ್ ಗ್ರೇಪ್ಸ್, ಈ ಒಂದು ದ್ರಾಕ್ಷಿಯಲ್ಲಿ ರೋಸಾವೆಟ್ಟಿನ್ ಅಂತ ಒಂದು ಅಂಶ ಇದೆ. ಈ ಅಂಶ ಇರೋದ್ರಿಂದ ಇದು ಲಿವರಿನ ಒಂದು ಫಂಕ್ಷನ್ಸ್ನ ಜಾಸ್ತಿ ಮಾಡ್ತದೆ, ಒಂಥರ ಇಮ್ಯುನಿಟಿ ಕೊಡ್ತದೆ, ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ, ಓವರಾಲ್ ಆರೋಗ್ಯವನ್ನು ಕಾಪಾಡಲು ಇದು ಸಹಕಾರಿಯಾಗಿದೆ. ಆರನೆಯ ಒಂದು ಹಣ್ಣು ಅಂತಂದರೆ ವಾಟರ್ ಮೆಲನ್, ಅಂದರೆ ಕಲ್ಲಂಗಡಿ ಹಣ್ಣು. ಈ ಕಲ್ಲಂಗಡಿ ಹಣ್ಣಲ್ಲಿ ನೀರಿನಂಶ ಜಾಸ್ತಿ ಇದೆ. ಈ ಕಲ್ಲಂಗಡಿ ಹಣ್ಣನ್ನ ಸೇವನೆ ಮಾಡೋದ್ರಿಂದ ನಮಗೆ ಲಿವರ್ನ ಮಯ ಒಂದು ಕ್ಲೀನ್ ಮಾಡೋದ್ರಲ್ಲಿ ಸಹಕಾರಿಯಾಗಿದೆ, ಲಿವರ್ ಫಂಕ್ಷನ್ಸ್ನ ಜಾಸ್ತಿ ಮಾಡ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಲಿವರ್ನ ಒಂದು ಬಗ್ಗೆ ಮಾಹಿತಿಯನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಲಿವರ್ ಅಂದರೆ ಏನು, ಅದು ಯಾವ ಜಾಗದಲ್ಲಿರ್ತದೆ, ಅದರ ಫಂಕ್ಷನ್ಸ್ ಏನು, ಅದರ ಕೆಲಸ ಏನು, ಹಾಗೂ ಈ ಲಿವರ್ನ ನಾವು ಒಂದು ಆರೋಗ್ಯದಿಂದ ಇಟ್ಕೋಬೇಕಾದ್ರೆ ನಾವು ಏನು ಮಾಡಬೇಕು, ಯಾವ ಹಣ್ಣನ್ನು ನಾವು ಸೇವನೆ ಮಾಡಬೇಕು ಅನ್ನೋ ವಿಷಯ ಎಲ್ಲ ತಮಗೆ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.